ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಿ ವೀಕ್ಷಕರೇ, ಕೊಳ್ಳೇಗಾಲದ ಸ್ವಾಮಿ ವಶೀಕರಣ, ಗಂಡ ಹೆಂಡತಿ ಪ್ರೇಮಿಗಳೇ ಚಿಂತಿಸಬೇಡಿ, ಏಳ್ನೂರು ವರ್ಷದ ತಂತ್ರ. ವೀಕ್ಷಕರೇ, ನಿಮಗೆ ಗಂಡ ಹೆಂಡತಿ ಪ್ರೀತಿಯಲ್ಲಿ ಬಿದ್ದವರು ನಿಮಗೆ ಮೋಸ, ಕಿರಿಕಿರಿ, ತೊಂದರೆ, ಜಗಳ ಆಗ್ತಿದೆಯಾ? ಅಥವಾ ಬೇರೆ ಸಂಬಂಧಗಳ ನಿಮಗೆ ದೂರ ಆಗ್ತಿದೆಯಾ? ಹೌದಾ? ಅಥವಾ ಹೊಡೆಯೋದು ಬಡಿಯೋದು ನಿಮ್ಮ ಗಂಡ ನಿಮ್ಮಲ್ಲಿ, ಹೌದಾ? ಅಥವಾ ನಿಮ್ಮ ಗಂಡ ಬೇರೆ ಒಂದು ಪರಸ್ತ್ರೀ ಸಂಬಂಧ ಇಟ್ಕೊಂಡಿದ್ದೀರಾ? ಹಾಗಾದರೆ ಈ ಒಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ, ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಒಂದು ಐದೇ ಒಂದು ಎಕ್ಕದೆಲೆ ಮತ್ತು ಅದರ ಮೇಲೆ ಒಂದು ಹಾಳೆ, ಬಿಳಿ ಹಾಳೆ, ಬಿಳಿ ಹಾಳೆ ಮೇಲೆ ನಿಮಗೆ ಏನು ಕಾಣ್ತಿದೆ ನೋಡಿ ಸ್ಕ್ರೀನ್ ಮೇಲೆ, ಅದನ್ನು ಬರೀಬೇಕು. ಲಿಂಬೆಹಣ್ಣು ತೊಗೋಬೇಕು, ಬಿಳಿ ಹಾಳೆ ಮೇಲೆ ಅದೆಲ್ಲ ಎಲ್ಲ ಬರೀಬೇಕು. ಅದನ್ನು ಬರೆದ್ಬಿಟ್ಟು ಅದ್ರ ಮೇಲೆ ಲಿಂಬೆಹಣ್ಣು ತಂದುಬಿಟ್ಟು ಅದೊಂದು ಕ್ರೀಮ್ ಅಂತ ಬರೆದ್ಬಿಟ್ಟು ಲಿಂಬೆಹಣ್ಣು ಮೇಲೆ ಅದೆಲ್ಲ ಸ್ವಲ್ಪ ಲಿಂಬೆಹಣ್ಣು ಇದು ಸ್ವಲ್ಪ ಕೆಂಪು ಕಪ್ಪು ಬಣ್ಣದ ಪೆನ್ನು, ಕಪ್ಪು ಅಲ್ಲ ಸಾರಿ ಕೆಂಪು ಕೆಂಪು ಬಣ್ಣದ ಪೆನ್ನು ತೊಗೊಂಡ್ಬಿಟ್ಟು ಬರೀಬೇಕು, ಹೌದಾ? ಬರೆದ್ಬಿಟ್ಟು ವೀಕ್ಷಕರೇ, ನೀವು ನೀವು ಮಲಗುವ ಜಾಗ ಇದೆಯಲ್ಲ, ಮಂಚ ಆಗಿರ್ಬೋದು ಅಥವಾ ಹಾಸಿಗೆಯಲ್ಲಿ ಪಕ್ಕದಲ್ಲಿ ಇಟ್ಕೊಳ್ಳಿ. ಹಾಸಿಗೆ ಇದ್ದರೆ ಮಲಗುವ ಮಂಚ ಆಗಿದ್ದರೆ ನಿಮ್ಮ ಮಂಚದ ಕೆಳಗಡೆ ಇಟ್ಕೊ ಇಟ್ಕೊಂಡು ಮಲಗಿ ಸಾಕು. ಕೇವಲ ಮೂರು ದಿವಸದಲ್ಲಿ ನಿಮ್ಮ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು ನಿಮ್ಮ ವಶ ಆಗುತ್ತಾರೆ. ಪ್ರೀತಿಯಲ್ಲಿ ಆಗಿರ್ಬೋದು ಅಥವಾ ಗಂಡ ಹೆಂಡತಿ ಮಾತು ಕೇಳಬೇಕು. ನಿಮ್ಮ ಸಾಯೋವರೆಗೂ ನೀವಾಗ ನೀವೆಲ್ಲ ಅವರಾಗ ನಿಮ್ಮ ಮಾತು ಕೇಳಬೇಕು, ನಿಮ್ಮ ಮಾತಿನಂತೆ ಅವರು ನಡಿಬೇಕು ವೀಕ್ಷಕರೇ, ಹೌದಾ? ಈ ಒಂದು ಸಹ ಕೆಟ್ಟ ಒಂದು ಸರಳ ತಂತ್ರ ಮಾಡಿ ವೀಕ್ಷಕರೇ ನೀವು, ಹೌದಾ? ಇದೊಂದು ಕೆಲಸ ಯಾವಾಗಂತ ಮಾಡ ಹೇಳ ವೀಕ್ಷಕರೇ, ಇದೊಂದು ಕೆಲಸ ನೀವು ಮಂಗಳವಾರ, ಸಾರಿ ಮಂಗಳವಾರ ಬೇಡ, ಬುಧವಾರ ಮಾಡಿ. ಬುಧವಾರ ರಾತ್ರಿ ಮಲಗುವ ಮುನ್ನ ಮಾಡಿ, ಹತ್ತು ಹತ್ತುವರೆ ಸುಮಾರು ಮಲಗುವ ಮುನ್ನ ಅದು ನಿಮ್ಮ ದಿಂಬು ಕೆಳಗೆ ದಿಂಬು ಕೆಳಗೆ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನಿಮ್ಮ ಮಂಚ ಮಂಚದ ಕೆಳಗೆ ಇಟ್ಕೊಂಡು ಮಲಗಿ ಸಾಕು, ಅದು ನಿಮಗೆ ವಶ ಆಗುತ್ತಾರೆ, ನೀವು ಹೇಳಿದ ಮಾತು ಕೇಳ್ತಾರೆ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ mobile number eight seven nine two one seven two one double seven ಈ ನಂಬರಿಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನೋಡು ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಹೌದಾ? ಸಾಲಬಾಧೆ, ಕೋರ್ಟ್ ಕೇಸ್, ಆರ್ಥಿಕ ಸಮಸ್ಯೆ, ಸಂತಾನ ಸಮಸ್ಯೆ, ಉದ್ಯೋಗ, ಗಂಡತಿ ಗಂಡತಿ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹೌದಾ? ಮತ್ತು ಇನ್ನು ಇನ್ನೂ ಹಲವು ಎಷ್ಟೇ ಗುಪ್ತದಲ್ಲಿ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಣ್ಣು ಬಾಕ್ಸ್ ತಪ್ಪದೆ ಹಾಕಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.